Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ, ಇದು ಪರಿಹಾರ ಶಾಸ್ತ್ರಗಳಲ್ಲೇ ಉಲ್ಲೇಖವಾಗಿರುವಂಥ ಒಂದು ರೆಮಿಡಿಯನ್ನು ಸರಳ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಬೇಕಾದ್ರೆ ನಾವು ಕೆಲವೊಂದು ಅಂದರೆ ನಾನ್ ವೆಜ್ ಎಲ್ಲ ತಿನ್ನಬಾರ್ದು, ಆ ಥರ ಇರುವಂಥ ದಿನಗಳಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಈಗ ಹೆಂಗಿದ್ರೂ ನಮಗೆ ಈ ಧನುರ್ಮಾಸ ನಡೀತಾ ಇರೋದ್ರಿಂದ ಈ ಪೂಜೆಗಳಿಗೆ ತುಂಬ ಪ್ರಾಧಾನ್ಯತೆ ಇರೋದ್ರಿಂದ ನೋಡಿ, ಪ್ರಕೃತಿಯನ್ನು ನಾವು ಏನು ಕೇಳ್ಕೊಳ್ತೀವೋ ಅದು ನಮಗೆ ಡೈರೆಕ್ಟಾಗಿ ಸಿಗುವಂಥ ಒಂದು ದಿನಗಳು ಅಂತಲೇ ಹೇಳ್ಬಹುದು. ಅದಕ್ಕೋಸ್ಕರ ಈ ದಿನಗಳಲ್ಲೇ ಜಾಸ್ತಿ ಪೂಜೆಯನ್ನು ಮಾಡ್ತಾ ಇರುವಂಥದ್ದು. ಹಾಗೆ ನಮಗೆ ಈ ಅರ್ಲಿ ಮಾರ್ನಿಂಗು ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಎಲ್ಲ ಮಾಡ್ಕೊಳ್ಳೋದ್ರಿಂದ ಈ ರೀತಿಯ ವಿಧಾನಗಳನ್ನು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಆದರೆ ನಾವು ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಮಾಡ್ಕೊಳ್ಬೇಕು ಅಂತ ಕೂಡ ಏನೂ ಇಲ್ಲ. ನಿಮಗೆ ಈ ಆದಷ್ಟು ಯಾವತ್ತು ನೀವು ಈ ಮಾಂಸಾಹಾರ ಸೇವನೆ ಮಾಡೋದಿಲ್ವೋ, ಹೆಣ್ಮಕ್ಳಾದರೆ ನೋಡಿಕೊಂಡು, ಅಂದರೆ ಪೀರಿಯಡ್ಸ್ ಆ ಥರ ಇರುತ್ತೆ, ಅದನ್ನೆಲ್ಲ ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಸಾಕಷ್ಟು ಜನಕ್ಕೆ ಸುಮಾರು ಜನ ಕೇಳಿರುವಂಥದ್ದು, ನಮ್ಮ ಮಕ್ಕಳನ್ನ ಅಂದರೆ ಮದುವೆ ಮಾಡಿ ಕಳಿಸಿರ್ತೀವಿ ಹೆಣ್ಮಕ್ಳು, ಗಂಡನ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇಲ್ಲ, ಮನೆಗೆ ವಾಪಸ್ ಬಂದುಬಿಡ್ತೀವಿ ಅಂತ ಹೇಳ್ತಾರೆ. ತುಂಬ ನೋವಾಗುತ್ತೆ, ಅವ್ರ ಸಂಕಟನ ನಾವು ತೀರಿಸೋದಕ್ಕೂ ಆಗ್ತಾಯಿಲ್ಲ, ಸುಮ್ಮನೆ ಇರೋದಕ್ಕೂ ಆಗ್ತಾಯಿಲ್ಲ, ಕಷ್ಟ ಆಗ್ತಾಯಿದೆ ಅಕ್ಕ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ಬರಾದರೆ ಸಾಲಗಳು ಮಾಡ್ಕೊಂಡಿದ್ದೀವಿ, ನಮ್ಮ ಸಮಸ್ಯೆಗಳು ಬಗೆಹರಿತಾ ಇಲ್ಲ, ಯಾವ ಥರ ಮಾಡಬೇಕು ಅಂತಂದ್ಬಿಟ್ಟು. ನೋಡಿ, ಎಲ್ಲದಕ್ಕೂ ಒಂದೊಂದು ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವ ಒಂದು ಪರಿಹಾರ ಕೂಡ ತಪ್ಪದೇ ಇದೆ ಸ್ನೇಹಿತರೆ. ಈ ಪ್ರಪಂಚದಲ್ಲಿ ಯಾವ ಸಮಸ್ಯೆಗೂ ಪರಿಹಾರ ಇಲ್ಲ ಅಂತ ಇಲ್ಲ, ಆದರೆ ಅದನ್ನು ನಾವು ಮಾಡಿಕೊಳ್ತೀವೋ ಇಲ್ವೋ, ಅದರ ವಿಧಾನವನ್ನು ಫಾಲೋ ಮಾಡ್ತೀವೋ ಇಲ್ವೋ ಅನ್ನೋದೆಲ್ಲ ನಮ್ಮ ಮೇಲೆ ಬಿಟ್ಟಿದ್ದು ಅಷ್ಟೇ. ಈ ಥರ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಮೊದಲು ಬೇಕಾಗಿರುವಂಥದ್ದು ನಮಗೆ ನಂಬಿಕೆ ಬೇಕು ಸ್ನೇಹಿತರೆ. ಸೆಕೆಂಡ್ ಥಾಟ್ ಅನ್ನೋದು ಬರಬಾರ್ದು. ಯಾಕಂದರೆ ನೀವು ಇದು ಅಂತ ಅಲ್ಲ ಹೇಳ್ತಾ ಇರೋದು, ನೀವು ಏನೇ ಮಾಡಿದ್ರೂ ಕೂಡ ಇದನ್ನು ಮಾಡ್ತಾ ಇದ್ದೀವಿ ಅಂದರೆ ನಿಜವಾಗ್ಲೂ ಇದರಿಂದ ನಮಗೇನೋ ಒಂದು ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು ನಿಮ್ಮ ಮನಸ್ಸಲ್ಲಿ ಯಾವತ್ತು ಬರುತ್ತೆ ನೋಡಿ, ಆಗ ನೀವು ಗೆದ್ದಂಗೆ ಮಾಡಿಕೊಂಡ್ರೆ ರಿಸಲ್ಟ್ ಮಾತ್ರ ಪಕ್ಕ. ಇದನ್ನು ಏನೋ ನೋಡಿಸ್ತಾ ಇದ್ದಾರೆ, ನೋಡಿದ್ದೀವಿ, ನೋಡೋಣ ಒಂದು ಸಾರಿ ಟ್ರೈ ಮಾಡೋಣ ಅನ್ನೋ ಥರ ಆದರೆ ನಮಗೆ ರಿಸಲ್ಟ್ ಬರೋದಿಲ್ಲ. ಯಾಕಂದರೆ ಮನಸ್ಸೇ ಮಹಾದೇವ ಅಂತ ಹೇಳ್ತೀವಿ. ನಮ್ಮ ಮನಸ್ಸಲ್ಲಿ ಯಾವ ಥರ ನಾವು ಅಂದ್ಕೊಳ್ತೀವೋ ಅದು ನಿಜವಾಗ್ಲೂ ನಡೆಯುತ್ತೆ. ಅದಕ್ಕೋಸ್ಕರ ಇದು ನೀವು ಮಾಡ್ಕೊಳ್ಬೇಕಾಗಿರುವಂಥ ದಿನ ಅಂತಲೂ ಏನೂ ಇಲ್ಲ, ಯಾವ ದಿನನಾದ್ರೂ ಮಾಡ್ಕೊಳ್ಬಹುದು.
ಇದಕ್ಕೆ ಬೇಕಾಗಿರುವಂಥದ್ದು ನಮಗೆ ಈ ದೇವತಾ ವೃಕ್ಷಗಳು ಅಂತ ನಾವು ಎಷ್ಟೋ ಸರಿ ತಿಳಿಸಿದ್ದೀವಿ. ಹೈಬಿಸ್ಕಸ್ ಲೀಫ್, ಈ ದಾಸವಾಳದ ಎಲೆ ಅಂತ ಹೇಳ್ತೀವಿ ನೋಡಿ. ನೋಡಿ, ಅದು ತುಂಬ ಶಕ್ತಿಶಾಲಿ. ಯಾಕಂದರೆ ಮಹಾಲಕ್ಷ್ಮಿ ಆ ಗಿಡದಲ್ಲಿ ನೆಲೆಸಿರುವಂಥದ್ದು. ಆ ಹೂಗಳನ್ನು ಕೂಡ ನಾವು ದೇವರಿಗೆ ಏರಿಸಿದಾಗ ನಮ್ಮ ಕೋರಿಕೆಗಳು ನೆರವೇರುತ್ತೆ. ಇದ್ರ ಬಗ್ಗೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಮೊದಲ ಕಾಲದಲ್ಲೆಲ್ಲ ನಿಜವಾಗ್ಲೂ ಈ ಎಲೆಗಳನ್ನೇ ಇಟ್ಟು ಕಳಶಕ್ಕೆ ಇಟ್ಟು ಪೂಜೆಗಳನ್ನು ಮಾಡ್ಕೊಳ್ತಾಯಿದ್ರು ಆ ಕಾಲದ ಹಿರಿಯರೆಲ್ಲರೂ. ಈಗ ಕೂಡ ಸುಮಾರು ಜನ ಇಟ್ಕೊಳ್ತಾರೆ. ಆದರೆ ಅದರ ಎಲೆಯಿಂದ ಮಾಡಿಕೊಳ್ಳುವ ಪರಿಹಾರ ಮಾತ್ರ ನಿಜವಾಗ್ಲೂ ವೆರಿ ಪವರ್ಫುಲ್ಲು. ಯಾರು ಮಾಡ್ಕೊಂಡಿರ್ತಾರೆ ನೋಡಿ, ಅವ್ರಿಗೆ ಮಾತ್ರ ಇದರ ಬಗ್ಗೆ ಗೊತ್ತಿರುತ್ತೆ ಸಂಕ್ಷಿಪ್ತವಾಗಿ. ಮಾಡ್ಕೊಂಡಿಲ್ಲ ಅಂದರೆ ಒಮ್ಮೆ ನೀವು ಮಾಡ್ಕೊಂಡು ನೋಡಿ, ನಿಮ್ಮ ನಂಬಿಕೆಯಿಂದ, ನಿಮಗೆ ಏನಾದರೂ ನಂಬಿಕೆ ಇದ್ದರೆ. ಯಾಕಂದರೆ ಎಲ್ಲ ಪರಿಹಾರಗಳು ಕೂಡ ನಂಬಿಕೆಯಿಂದನೇ ಕೂಡಿರುತ್ತೆ ಸ್ನೇಹಿತರೆ. ಅದು ಯಾವುದೇ ಆಗಿರಬಹುದು, ಸ್ವಲ್ಪ ಅಡೆತಡೆ ಆಗಬಹುದು. ಸುಮಾರು ಜನಕ್ಕೆ ನಾನಾ ಥರದ ಸಮಸ್ಯೆಗಳು ಅನ್ನೋದು ಇರುತ್ತೆ. ಒಂದು ಸಮಸ್ಯೆ, ಎರಡು ಸಮಸ್ಯೆಯನ್ನು ಬಗೆಹರಿಸ್ಕೊಳ್ತೀವಿ. ಆದರೆ ಸದಾ ಕಾಲ ಈ ಥರ ಸಮಸ್ಯೆಗಳ ಒಂದು ಸುರಿಮಳೆನೇ ಬರ್ತಾ ಇದೆ. ಯಾವ ಥರ ನಾವು ಮಾಡ್ಕೊಳ್ಬೇಕು ಅಂತ ಗೊತ್ತಿರೋದಿಲ್ಲ ಕೆಲವೊಬ್ರಿಗೆ. ಆದರೆ ಈ ಥರ ನಾವು ಆಗಾಗ ಮಾಡ್ಕೊಳ್ತಾ ಇರಬೇಕು ಸ್ನೇಹಿತರೆ. ನೀವು ಯಾವತ್ತೋ ಒಂದು ದಿನ ಇದನ್ನು ಮಾಡಿ ಬಿಟ್ಬಿಟ್ರೆ ಅದರ ರಿಸಲ್ಟ್ ನಮಗೆ ಅಷ್ಟೊಂದು ಗೊತ್ತಾಗೋದಿಲ್ಲ. ನೀವು ಯಾವತ್ತು ಮಾಡ್ತೀರೋ ಅದನ್ನು ಕನಿಷ್ಠ ಪಕ್ಷ ಒಂದು 5 ಸಾರಿ, 9 ಸಾರಿ ಅಥವಾ 11 ಈ ಥರ ಮಾಡ್ಕೊಳ್ತಾ ಬನ್ನಿ. ರಿಸಲ್ಟ್ ನೀವು ನೋಡಿ. ಯಾಕಂದರೆ ನಮಗೋಸ್ಕರ ನಾವು ಮಾಡ್ಕೊಳ್ಬೇಕಾದ್ರೆ ಕೆಲವೊಂದು ನಿಯಮಗಳನ್ನ ನಾವು ಹಾಕ್ಕೊಳ್ಬೇಕಾಗುತ್ತೆ. ನಮ್ಮ ಜೀವನ ಚೆನ್ನಾಗಿರಬೇಕು ಅಂದರೆ ಸುಮ್ಮನೆ ನಮಗೆ ಈಸಿಯಾಗಿ ಯಾವುದೂ ಸಿಗೋದಿಲ್ಲ. ಸ್ವಲ್ಪ ಎಫರ್ಟ್ ಹಾಕಬೇಕು. ನಾವು ಕಷ್ಟಪಟ್ಟರೆ ತಪ್ಪದೆ ನಮಗೆ ಫಲ ಉಂಟು. ನೀವು ಈ ಥರ ದೊಡ್ಡದಾಗಿರುವಂಥ ಒಂದು ಎಲೆನ ಚೆನ್ನಾಗಿರುವಂಥದ್ದನ್ನು ತಗೊಳ್ಬೇಕು. ಹೈಬಿಸ್ಕಸ್ ಲೀಫನ್ನು ತಗೊಂಡು ಏಲಕ್ಕಿ ಗ್ರೀನ್ ಆಗಿರಬೇಕು. ಅದನ್ನು ನೀವು ಒಂದು 5 ತಗೊಳ್ಳಿ ಸ್ನೇಹಿತರೆ. 5 ತಗೊಂಡು ನೀವೇನು ಮಾಡಬೇಕು ಅಂದರೆ ಆ ದಿನ, ಅಂದರೆ ನೀವು ಯಾವ ದಿನ ಪೂಜೆ ಮಾಡ್ಕೊಳ್ತೀರೋ ಆ ದಿನ ಇದನ್ನು ಪ್ರಾರಂಭ ಮಾಡ್ಕೊಳ್ಳಿ. ಇದನ್ನು 5 ಏಲಕ್ಕಿಗಳನ್ನು ಇದರಲ್ಲಿ ಹಾಕ್ಬಿಟ್ಟು ಈ ಎಲೆ ಮೇಲೆ ಇಟ್ಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ಏನು ನಿಮಗೆ ಆಸೆ ಇರುತ್ತೆ ನೋಡಿ, ನಿಮ್ಮ ಲೈಫಲ್ಲಿ ಒಂದು ಅಚೀವ್ ಮಾಡಬೇಕು, ಇದು ನಮಗೆ ಬೇಕೇ ಬೇಕು ಅಂತ ಇರುತ್ತೆ ನೋಡಿ. ಆ ಥರ ಇರುವಂಥ ಬಹಳ ಮುಖ್ಯವಾದಂಥ ಒಂದನ್ನು ಮಾತ್ರ ನೀವು ಹೇಳ್ಕೊಳ್ಬೇಕು. ಹೇಳ್ಕೊಂಡು ಇದನ್ನು ನೀವೇನು ಮಾಡಬೇಕು ಅಂದರೆ ನೀವು ಯಾವ ದಾರದಲ್ಲಾದ್ರೂ ಫೋಲ್ಡ್ ಮಾಡಿ, ತೊಂದರೆ ಅಂತೂ ಏನೂ ಇಲ್ಲ. ನಿಮಗೆ ಹತ್ತಿರದಲ್ಲೇ ಎಲ್ಲಾದರೂ ಶಿವಾಲಯಗಳಿದ್ದರೆ, ಯಾಕಂದರೆ ಶಿವಾಲಯದ ಹತ್ತಿರ ಈ ಥರ ಇದನ್ನು ಹೋಗಿ ಇಟ್ಟುಬಿಟ್ಟು ಬಂದರೆ ಸಾಕು, ನಮ್ಮ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ಮಾಡ್ಕೊಳ್ಳಿ. ಅದನ್ನು ತಗೊಂಡೋಗಿ ನಿಮ್ಮ ಹತ್ತಿರದಲ್ಲೇ ಇರುವಂಥ ಶಿವಾಲಯಗಳ ಹತ್ತಿರ ಪ್ರಾಂಗಣ್ಯದಲ್ಲಿ, ಅಂದರೆ ಆ ಒಂದು ಗ್ರೌಂಡ್ ಏನಾದರೂ ಇದ್ದರೆ, ಚಿಕ್ಕ ಟೆಂಪಲ್ ಆದ್ರೂ ಎಲ್ಲೇ ಆದ್ರೂ ತೊಂದರೆ ಇಲ್ಲ, ಅದ್ರ ಒಳಗಡೆ ನೀವು ಎಲ್ಲಾದರೂ ಆಗಲಿ ಇಟ್ಟುಬಿಟ್ಟು ನಿಮ್ಮ ಸಮಸ್ಯೆಗಳು ಬಗೆಹರಿಬೇಕು ಅಥವಾ ನಿಮ್ಮ ಕೋರಿಕೆಗಳು ಬಗೆಹರಿಬೇಕು ಅಂತ ಹೇಳ್ಕೊಳ್ತಾ ನೀವು ಅದನ್ನು ಇಟ್ಟುಬಿಟ್ಟು ವಾಪಸ್ ಬರಬೇಕು. ಈ ಥರ ನೀವು ಯಾವತ್ತೋ ಒಂದು ದಿನ, ಅಂದರೆ ಶನಿವಾರ ಮಾಡಿದರೆ ನೆಕ್ಸ್ಟ್ ಶನಿವಾರ ಮಾಡ್ಕೊಳ್ಳಿ, ಸೋಮವಾರ ಮಾಡಿದರೆ ನೆಕ್ಸ್ಟ್ ಸೋಮವಾರ ಮಾಡ್ಕೊಳ್ಳಿ, ಈ ಥರ ಮಾಡ್ಕೊಳ್ತಾ ಬನ್ನಿ. ವಾರಕ್ಕೊಮ್ಮೆ ಅಲ್ವಾ ನಾವು ಮಾಡ್ಕೊಳ್ಳೋದು. ನಿಜವಾಗ್ಲೂ ಬಹಳ ಚೇಂಜಸ್ ಇರುತ್ತೆ ಜೀವನದಲ್ಲಿ, ನಮಗೆ ಖುಷಿ ಕೊಡುವಂಥ ಆಶ್ಚರ್ಯ ನಾವೇ ಪಡ್ತೀವಿ. ನಿಜವಾಗ್ಲೂ ನಾವು ಎಷ್ಟೆಷ್ಟೋ ಎಲ್ಲೆಲ್ಲೋ ದುಡ್ಡುಗಳೆಲ್ಲ ಖರ್ಚು ಮಾಡಿಬಿಟ್ವಿ, ಆದರೆ ಯಾಕೆ ಈ ಸಣ್ಣ ಇದರಲ್ಲೇ ಇದೆ ನೋಡಿ ನಮ್ಮ ಒಂದು ಪರಿಹಾರಗಳು ಅಂತ ನಾವು ಖುಷಿ ಪಡೋದುಂಟು. ಯಾಕಂದರೆ ದೊಡ್ಡ ದೊಡ್ಡದಾಗಿ ನಾವು ಖರ್ಚುಗಳು ಮಾಡಿಕೊಂಡೆಲ್ಲ ಪರಿಹಾರಗಳನ್ನು ಸಾಕಷ್ಟು ಜನಕ್ಕೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಎಲ್ರಿಗೂ ಅದು ಏನಂತೀರ ಒಂದು ಇದು ಸೌಲಭ್ಯ ಅನ್ನೋದು ಇರೋದಿಲ್ಲ. ಅದಕ್ಕೋಸ್ಕರನೇ ತಿಳಿಸ್ತಾ ಇರುವಂಥದ್ದು. ನಿಮ್ಗೆ ಮಾಡ್ಕೊಳ್ಬೇಕು ಅನ್ನೋದಿದ್ದರೆ ನಿಜವಾಗ್ಲೂ ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ರಿಸಲ್ಟು ಚೆನ್ನಾಗಿ ಬರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಈ ರೀತಿಯ ಪರಿಹಾರಗಳನ್ನು ನೀವು ಮಾಡ್ಕೊಳ್ಬೇಕಾದ್ರೆ ಯಾರಿಗೂ ತಿಳಿಸದೆ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ.